ಒಂದು ಪಾದಯಾತ್ರೆ ಬಗ್ಗೆ ಹೇಳಬೇಕು ಅಂದರೆ ನಾಗರಬಾವಿ ಸರ್ಕಲಿಂದ ಸ್ಟಾರ್ಟ್ ಮಾಡ್ತೀವಿ. ಫಸ್ಟು ಹೋಗಿ ಕುಣಿಗಲ್ ಸ್ಟೇ ಆಗ್ತೀವಿ. ಕುಣಿಗಲಿಂದ ಮತ್ತೆ ಚನ್ನರಾಯಪಟ್ಟಣ ಹೋಗ್ತೀವಿ. ಚನ್ನರಾಯಪಟ್ಟಣದಿಂದ ಹಾಸನ ಹೋಗ್ತೀವಿ. ಹಾಸನಿಂದ ಬೇಲೂರು ಹೋಗಿ ಸ್ಟೇ ಆಗ್ತೀವಿ. ಪಾದಯಾತ್ರೆ ಅಲ್ಲಿವರೆಗೂ ಚೆನ್ನಾಗಿ ಸಾಗುತ್ತೆ, ಏನು ತೊಂದರೆ ಇರಲ್ಲ, ಆರಾಮಾಗಿ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಹಾಂ ಬೇಲೂರು, ಬೇಲೂರಿಂದ ನಾವು ಹೋಗ್ತಾ ಇರ್ತೀವಿ.
ಅಲ್ಲಿಗೆ ಅಂದ್ರೆ ಹಾಂ
ಅದು ಯಾವುದೋ ನಾಗೇನಹಳ್ಳಿ ಅಂತ ಒಂದು ಊರಲ್ಲ, ನಾಗೇನಹಳ್ಳಿ ಹತ್ರ ನಂಗೊಂದು ಕಾಲ್ ಬರುತ್ತೆ. ನನ್ನ ಫ್ರೆಂಡ್ ರಾಕಿ ಅಂತ ಕಾಲ್ ಮಾಡ್ತಾನೆ. ಮಾಡಿಬಿಟ್ಟು ಮಗ ಒಂದು ವಿಷಯ ಹೇಳಬೇಕು ಅಂತಾನೆ. ಹೇಳೋ ಮಗ ಅಂತೀನಿ. ಈ ಥರ ಅವ್ರ ಫ್ರೆಂಡು ಯಾರೋ ಒಳಗಡೆ ಏನೋ ಎಲ್ಲ ಒಂದು ಇದರಲ್ಲಿ ಕೆಲಸ ಮಾಡ್ತಾನಂತೆ. ಈ ಥರ ನಿನಗೆ ಚಾರ್ಮಾಡಿ ಘಾಟಲ್ಲಿ ಹೊಡೆದಾಕ್ಬಿಡ್ತಾರೆ, ನಿನ್ನ ಪ್ರಾಣಕ್ಕೆ ಅಪಾಯವಿದೆ, ಸುಪಾರಿ ಕೊಟ್ಟಿದ್ದಾರೆ ಅನ್ನೋದು ಒಂದು ಮಾತು ನನಗೆ ಹೇಳ್ತಾನೆ. ಆ ನಂಬರ್ ಶೇರ್ ಮಾಡ್ತೀನಿ, ಅವ್ನು ಯಾರು, ಅವ್ನು ರಾಕಿ ಯಾರು ಅಂತ ನಾನು ಬೇಕಾದರೆ ನಿಮ್ಗೆ ಕೊಡ್ತೀನಿ ಸರ್, ಅದು ಹಾಕ್ಬಿಡಿ ಬೇಕಾದ್ರೆ. ಆ ನಂಬರ್ ಶೇರ್ ಮಾಡ್ತೀನಿ, ಬೇಕಾದರೆ ಕೇಳ್ಕೊಳ್ಳಿ ನೀವು. ಅದಾದಮೇಲೆ ಸ್ವಲ್ಪ ಪ್ಯಾನಿಕ್ ಆಗ್ಬಿಡ್ತೀವಿ ನಾವು. ನಮ್ಮ ಜೊತೆ ಸ್ವಲ್ಪ ಬೇರೆ ಥರ ಸನ್ನಿವೇಶಗಳು ನಡೆಯುತ್ತೆ. ಯಾವ ಥರ ಗಾಡಿ ಫಾಲೋ ಮಾಡೋದಾಗ್ಲಿ, ಕಾರ್ ಫಾಲೋ ಮಾಡೋದಾಗ್ಲಿ, ಒಂದು ಒಂದು ಇದು ಅದು ಯಾವುದು ಯಾವುದು ಪೋಲೋ ಪೋಲೋ ಮತ್ತು ಇದೊಂದಿತ್ತಲ್ಲ car, rowdy Omni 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 sir. ಆ ಸಿ ಸಿ ಟಿ ವಿ ಫುಟೇಜಲ್ಲಿ ಸಿಗುತ್ತೆ ನಿಮಗೆ. ನಾಲ್ಕೈದು ಸಲ ಫಾಲೋ ಮಾಡಿದ್ದಾರೆ, ಫುಲ್ ಆಫ್ ಗ್ಯಾಂಗ್ ಆಫ್ ಹುಡುಗರು, ಓಮಿನಿ ಫುಲ್ ಹುಡುಗರು ಇದ್ದಾರೆ. ಆ ಟೈಮಲ್ಲಿ ನಾನು ಹುಡುಗರು ಹೇಳಿದೆ, ನನ್ನ ಜೊತೆ ಯಾರು ಹುಡುಗರು ಇರ್ತಾರೋ, ಈ ಥರ ಕಾಲ್ ಬಂದಿತ್ತು, ನಿಮಗೆ ಧೈರ್ಯ ಐತೆ ನನ್ನ ಜೊತೆ ಮುನ್ನೆ ಮುನ್ನುಗ್ಗಕ್ಕೆ ಬರೋಕ್ಕೆ ಪಾದಯಾತ್ರೆಗೆ? ಸರಿ ಅಂದರು, ಬರ್ತೀವಿ ಅಂದರು. ನೋಡಪ್ಪ ಈ ಥರ ರಿಸ್ಕ್ ಇದೆ ಅಂದಾಗ ನಾವು ಅಂದರೆ ಹಿರಿಯ ಹೋರಾಟಗಾರರಿಗೆ ಫೋನ್ ಹಾಕ್ತೀವಿ, ಅಣ್ಣ ಈ ಥರ ನಮಗೆ ಬೆದರಿಕೆ ಕಾಲ್ ಬಂದಿದೆ, ಏನು ಮಾಡೋದು ಅಂತೇಳಿ. ಅವಾಗ ಅವರು ನಮ್ಮ ಸಹಾಯಕ್ಕೆ ಬರ್ತಾರೆ. ಮೂಡಿಗೆರೆ ಸೌಜನ್ಯಪರ ಹೋರಾಟಗಾರರು, ಸ್ಥಳೀಯರು, ಪಾಪ ದೊಡ್ಡವರು ಎಲ್ಲರೂ ಬಂದು ನಮ್ಮನ್ನು ತುಂಬ ಹೆಲ್ಪ್ ಮಾಡ್ತಾರೆ. ಅಲ್ಲಿಂದ ಚಾರ್ಮಾಡಿ ಘಾಟ್ ಇಳಿಯೋಕ್ಕೆ ಸುರಕ್ಷಿತವಾಗಿ ನಮ್ಗೇನು ಬೇಕೋ ಎಲ್ಲನೂ ವ್ಯವಸ್ಥೆ ಮಾಡಿಕೊಡ್ತಾರೆ. ಅವ್ರಿಗೆ ತುಂಬ ಧನ್ಯವಾದಗಳು. ಅಲ್ಲಿಂದ ಗೊತ್ತು ನಿಮ್ಗೆ ಏನಾಯಿತು ಅಂತ. ಉಜಿರೆ ಹೋಗಿ ಸ್ಟೇ ಆಗ್ತೀವಿ. ಅಲ್ಲಿಂದ Dharmasthala ಹೋಗ್ತೀವಿ. Dharmasthala ಹೋದ್ಮೇಲೆ ನಮ್ಮನ್ಗೆ ಅದೇ ದರ್ಶನ ಮಾಡಕ್ಕೆ ಬಿಡಲಿಲ್ಲ, ದ್ವಾರ ಹತ್ರ ತಡೆಗಟ್ತಾರೆ. ಭಕ್ತರು ಎಲ್ಲರೂ ಚೇಲಗಳವರು ಬಂದ್ಬಿಟ್ಟು ನಮ್ಮನ್ನ ತಡೆಗಟ್ಬಿಟ್ಟು ಕ್ವಶನ್ ಮಾಡ್ತಾರೆ, ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿ, ಯಾರಿಗೆ ಪ್ರಶ್ನೆ ಮಾಡ್ಬೇಕು ನೀವು? ಅನ್ಯಾಯ ಆಗೈತೆ, ಅಲ್ಲೂ ಪ್ರಶ್ನೆ ಮಾಡಬೇಕು, ನ್ಯಾಯ ಕೊಡ್ಸಕ್ ಪ್ರಶ್ನೆ ಮಾಡಬೇಕು. ಅದಕ್ಕೆ ಬಿಟ್ಟು ನಮ್ಮಂತ ಪಾದಯಾತ್ರೆ ನಾವು ಶಾಂತ ರೀತಿಯಿಂದ ಪಾತ್ರೆ ಪಾದಯಾತ್ರೆ ಮಾಡಿದೀವಲ್ಲ, ನಮಗಲ್ಲ ಈ ಥರ.
ಈಗ ಮತ್ತೆ ಈ ನೂರಾರು ಶವಗಳನ್ನ ಹೂತಿದ್ದೇನೆಂಬ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಚುರುಕಾಗಿದೆ.
ಹೌದೌದೌದು,
ಈ ಸಂದರ್ಭದಲ್ಲಿ ಪಾದಯಾತ್ರೆಯ ಎರಡನೇ ಹಂತವನ್ನು ನೀವು ಶುರು ಮಾಡ್ತೀರಿ ಅಂತ ಕೇಳ
ಖಂಡಿತ ಮಾಡ್ತೀವಿ. ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ, ಕಾನೂನು ಚೌಕಟ್ಟಲ್ಲಿ ಮಾಡ್ತೀವಿ, ಅತಿ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಹೆಂಗ್ ತಡೆ ಹಿಡಿತೀರಿ ನಮ್ಮನ್ನ? ಇವಾಗ ನಾವು ಹತ್ತು ಜನ ಹದಿನೈದು ಜನ ಬಂದಿದ್ವಿ, ತಡೆ ಹಿಡಿದ್ರಿ, ಓಕೆ. ಸಾವಿರಾರು ಜನ ಬರ್ತೀವಿ, ಲಕ್ಷಾಂತರ ಜನ ಬರ್ತೀವಿ, ಹೆಂಗ್ ತಡೆ ಹಿಡಿತೀರಾ? ಆಯ್ತಾ, ತಾಕತ್ ಐತಾ? ನೋಡೋಣ ನೋಡೋಣ, ಖಂಡಿತ ಬರ್ತೀವಿ.
ಈ ಮಾಧ್ಯಮಗಳಲ್ಲಿ ಬರ್ತಿರೋ ವರದಿಗಳು ಮತ್ತೆ ಎಸ್ ಐ ಟಿ ಮೂಲಗಳು, ಎಸ್ I T ಅಲ್ಲ ಎಸ್ ಐ ಟಿ ಮೂಲಗಳು ಕೊಡ್ತಿರೋ ಒಂದು ಒಂದು ಕಳೆ ಬರ ಒಂದು ಶವ ಸಿಕ್ಕಿದೆ ಅನ್ನೋ ರೀತಿ ಇದೆ.
ಹಾಂ ಹ್ಞೂ ಹೌದೌದು,
ಸೊ ಈ ತನಿಖೆ ಬಗ್ಗೆ ಸಾಮಾನ್ಯ ಜನರಾಗಿ ನಿಮ್ಮ ಅನಿಸಿಕೆ ಏನು ಸರ್?
ತನಿಖೆ ಮಾಡ್ತಾ ಇದ್ದಾರೆ. ಮತ್ತೆ ತನಿಖೆಯಲ್ಲಿ ಇವತ್ತೇನೋ ಒಂದು ಸ್ಪೆಷಲ್ ನ್ಯೂಸ್ ಬಂತು, ಯಾರೋ ಮಂಜುನಾಥ ಗೌಡ ಅನ್ನೋರು ಭೀಮಾ ಅವ್ರಿಗೆ ಒಂದು ವಿಡಿಯೋ ರೆಕಾರ್ಡ್ ಮಾಡಿಬಿಟ್ಟು ನೀವು ಆ ಕೇಸ್ನ ಹಿಂದಿರುಗಿಸಿ ಅನ್ನೋ ಒಂಥರ ಬೆದರಿಕೆ ಮಾಡಿದ್ದು ಅಂತ ಕೇಳ್ಪಟ್ವಿ. ಮಂಜುನಾಥ್ ಗೌಡ ಸರ್, ನಿಮಗೆ ಒಂದು ಮಾತು ಸರ್, ನೀವೇನೇ ಮಾಡಿದ್ರು ಕೂಡ ಆಗದೇ ಆಗುತ್ತೆ. ನೀವು ಎಸ್ ಐ ಟಿ ತನಿಖೆ ನೀಟಾಗಿ ನಡಿಬೇಕು ಅಷ್ಟೇ, ಮತ್ತೇನಿಲ್ಲ.